ನಮಸ್ಕಾರ, ಮಾತುಕತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಇವತ್ತಿನ ಮಾತುಕತೆಯಲ್ಲಿ ಪ್ರಮುಖವಾಗಿ ಬಿಜೆಪಿಯ ಬಣ ಬಡಿದಾಟಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿದಂತೆ ಕಾಣಿಸ್ತಾ ಇದೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಮುಖಾಂತರ. ಎಷ್ಟು ದಿನಗಳ ಕಾಲ, ಒಂದು 4 ವರ್ಷದಿಂದಲೂ ಕೂಡ ಅಷ್ಟೇ, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅನ್ನುವಂಥ ರೀತಿಯಾದಂಥ ಪರಿಸ್ಥಿತಿಯನ್ನ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಂಥ ಹೈಕಮಾಂಡ್ ಒಂದು ಖಡಕ್ ನಿರ್ಧಾರವನ್ನ ಕೈಗೊಂಡಿದೆ. ಇದ್ದಿದ್ದಂಥ ಆಪ್ಷನ್ ಎರಡೇ ಹೈಕಮಾಂಡ್ಗೆ, ಒಂದು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು, ಇಲ್ಲ ಅಂದ್ರೆ ವಿಜೇಂದ್ರ ಅವರನ್ನ ಪದಚ್ಯುತಿಗೊಳಿಸಬೇಕಾಗಿತ್ತು. ಈಗ ಮೊದಲ ಆಪ್ಷನ್ಗೆ ಕೈ ಹಾಕಿದ್ದಾರೆ. ಸೊ ಹೀಗಾಗಿನೇ ಮೂರನೇ ಬಾರಿಗೆ ಉಚ್ಚಾಟನೆ ಆಗಿರುವಂಥದ್ದು. ಈ ಹಿಂದೆ 2 ಬಾರಿ ಉಚ್ಚಾಟನೆ ಆಗುವಂತ ಸಂದರ್ಭದಲ್ಲಿ ಯತ್ನಾಳ್ ಅವರು ದೊಡ್ಡ ನಾಯಕರಾಗಿರ್ಲಿಲ್ಲ. ಬಟ್ ಈ ಬಾರಿ ಉತ್ತರ ಕರ್ನಾಟಕ ಭಾಗದ ಒಂದು ಶಕ್ತಿಯಾಗಿದ್ದಂಥ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಅದು ಯಾವ್ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಅದರ ಪರಿಣಾಮ ಮತ್ತೆ ಹೈಕಮಾಂಡ್ ಕೊಟ್ಟಿರುವಂತ ಸಂದೇಶ ಯಾರ್ಯಾರಿಗೆಲ್ಲ ಎಚ್ಚರಿಕೆಯ ಸಂದೇಶ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದರ ಜೊತೆಗೆ ಡಿ.ಕೆ. ಸುರೇಶ್ ಅವರ, ಡಿ.ಕೆ. ಶಿವಕುಮಾರ್ ಅವರ ಕಡು ವಿರೋಧಿ ಅಂತಾನೆ ಕರೆಸ್ಕೊಳ್ಳುವಂತ ಕುಮಾರಸ್ವಾಮಿ ಅವ್ರನ್ನ ಸತೀಶ್ ಅವರು ಹೋಗಿ ಭೇಟಿಯಾಗಿದ್ದಾರೆ. ಇದು ಬರೀ ಔಪಚಾರಿಕ ಭೇಟಿ ಅಂತೂ ಅಲ್ಲ, ಇದು ಸಾಕಷ್ಟು ರೀತಿಯ ರಾಜಕೀಯ ಸಮೀಕರಣವನ್ನ ಬದಲಾವಣೆ ಮಾಡ್ತಾ ಇದೆ, ರಾಜಕೀಯ ಸಂಚಲನವನ್ನ ಕೂಡ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಈ ಇಯರ್ ಎಂಡ್ ನಡೆಯುವಂತ ಒಂದು ಬಹುದೊಡ್ಡ ಬೆಳವಣಿಗೆಗೆ ಇದೊಂದು ಮುನ್ಸೂಚನೆಯನ್ನ ಕೊಡ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನನ್ನ ಕಲೀಗ್ಸ್ ಅನ್ನ welcome ಮಾಡ್ಕೊಳ್ತೀನಿ. ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂಥ ಮಧು ಎಂ ಮುತ್ತುಬಳ್ಳಿ ಜಾಯ್ನ್ ಆಗಿದ್ದಾರೆ. ಮಧು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ಕೂಡ ಜಾಯ್ನ್ ಆಗಿದ್ದಾರೆ. ಪಟೇಲ್ರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಮಾತುಕತೆಯನ್ನ ಮಾಡ್ತಾ ಹೋಗೋಣ, ಆದ್ರೆ ಅದಕ್ಕೂ ಮುಂಚೆ ಈ ಕ್ಷಣದ Headlines ನೋಡೋಣ. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ, ಮೇಲುಗೈ ಸಾಧಿಸಿದ್ರ ವಿಜಯೇಂದ್ರ, ಅತೃಪ್ತರು ತಟಸ್ಥರಿಗೆ ಎಚ್ಚರಿಕೆಯ ಗಂಟೆ. ಯತ್ನಾಳ್ ವಿರುದ್ಧ ಕ್ರಮಕ್ಕೆ ಪರ ವಿರೋಧ ಚರ್ಚೆ, ಸತ್ಯವಂತರಿಗೆ ಕಾಲವಲ್ಲ ಎಂದು ಯತ್ನಾಳ್ ಪೋಸ್ಟ್. ನಾಳೆ ರೆಬಲ್ ಸಭೆ. ಕೆಪಿಸಿಸಿ ಸಾರಥ್ಯಕ್ಕಾಗಿ ಸತೀಶ್ ಸರ್ಕಸ್, 3 ದಿನಗಳಿಂದ ದೆಹಲಿಯಲ್ಲಿ ಠಿಕಾಣಿ, ವರಿಷ್ಠರ ಭೇಟಿಗೆ ತೆರಳಿದ ಡಿಸಿಎಂ ಡಿಕೆಶಿ. ಹನಿ ಟ್ರ್ಯಾಪ್ ವಿರುದ್ಧ ಇಂದು ದೂರು, ಕೆಲ ಹೊತ್ತಲ್ಲೇ ದೂರು ಕೊಡಲಿದ್ದಾರೆ ರಾಜೇಂದ್ರ. ತನಿಖಾ ಸಂಸ್ಥೆ ಬಗ್ಗೆ ಇಂದೇ ನಿರ್ಧಾರ.